ಇದೇ ತಿಂಗಳ 12ರಂದು ಶುಕ್ರವಾರ ಬಾಗಲಗುಂಟೆಯ ಒಂದು ಶ್ರೀ ಸಾಯಿ ಕಲ್ಯಾಣ ಮಂಟಪದಲ್ಲಿ ಶಾಸಕ ಎಸ್ ಮುನಿರಾಜುರವರ ಹುಟ್ಟುಹಬ್ಬ ಆಚರಣೆ ನಡೆಸಲಾಗುವುದು. ಅದರ ನಿಮಿತ್ತವಾಗಿ ಅವರ ಹುಟ್ಟುಹಬ್ಬಕ್ಕೆ ಕ್ಷೇತ್ರದ ಕನ್ನಡ ಜಾನಪದ ಪರಿಷತ್ ಅಧ್ಯಕ್ಷ YBH Jayadev ಅವರು ಶುಭ ಕೋರಿದ್ದಾರೆ.
ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ, ಜನಪ್ರಿಯ ನಾಯಕರಾದ, ಜನಮಾನ್ಯ ನಾಯಕರಾದ, ಅಜಾತ ಶತ್ರುಗಳಾದ ಶ್ರೀ ಎಸ್ ಮುನಿರಾಜು ಅವರ ಹುಟ್ಟುಹಬ್ಬದ ನಿಮಿತ್ತ ಇದೇ ತಿಂಗಳು 12ರಂದು ಶುಕ್ರವಾರ ಸಾಯಿ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ಅಭಿಮಾನೋತ್ಸವದ ಕಾರ್ಯಕ್ರಮವನ್ನು ಅವರ ಮೆಚ್ಚಿನ ಅಭಿಮಾನಿಗಳು, ಆಸಕ್ತರು, ಎಲ್ಲ ಜನಗಳು ಸಹ ಆಚರಿಸ್ತಾ ಇದ್ದಾರೆ. ಅತ್ಯಂತ ಪ್ರೀತಿಯಿಂದ, ಶ್ರದ್ಧೆಯಿಂದ ಆಚರಿಸ್ತಿದ್ದಾರೆ. ಈ ಸುಸಂದರ್ಭದಲ್ಲಿ ಜನಮಾನ್ಯ ನಾಯಕರಾದ ನಮ್ಮ ಎಸ್ ಮುನಿರಾಜು ಅವರು ಉಡುಗೊರೆಯನ್ನು ಪಡೆಯೋದಿಲ್ಲ. ಉಡುಗೊರೆಯ ರೂಪದಲ್ಲಿ ಪುಸ್ತಕ ಸಂಸ್ಕೃತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಪುಸ್ತಕಗಳನ್ನು ಉಡುಗೊರೆ ಪಡೀತಾ ಇದ್ದಾರೆ. ಈ ದೃಷ್ಟಿಯಿಂದ ನೀವೆಲ್ಲರೂ ಸಹ ಈ ಪುಸ್ತಕ ಸಂಸ್ಕೃತಿಯ ಈ ಹುಟ್ಟುಹಬ್ಬದಲ್ಲಿ ಭಾಗವಹಿಸಿ ಪುಸ್ತಕವನ್ನು ಉಡುಗೊರೆಯಾಗಿ ಶಾಸಕರಿಗೆ ನೀಡಿ ಪುಸ್ತಕ ಸಂಸ್ಕೃತಿಯನ್ನು ಹೆಚ್ಚಿಸುವತ್ತ ನೀವು ಗಮನ ಕೊಡಿ ಅಂತ ಹೇಳ್ತಾ, ಡಿಸೆಂಬರ್ 12 ಶುಕ್ರವಾರ ಭಾಗವಹಿಸಿ. ಪುಸ್ತಕದ ಸ್ಟಾಲ್ಗಳು ಸಹ ಅಲ್ಲೇ ಸಾಹಿತ್ಯ ಚೌಲ್ಟ್ರಿಯಲ್ಲಿ ಇರ್ತವೆ. ನಮ್ಮ 68 ವರ್ಷ ತುಂಬಿದ ನಮ್ಮ ಎಲ್ಲರ ಮೆಚ್ಚಿನ ಆತ್ಮೀಯರಾದ ಜನಮಾನ ನಾಯಕರಾದ ಎಸ್ ಮುನಿರಾಜ್ ಅವರು ಹುಟ್ಟುಹಬ್ಬದಲ್ಲಿ ನೀವೆಲ್ಲರೂ ಭಾಗವಹಿಸಿ ಅಂತ ನಾನು ಕನ್ನಡ ಸಾಹಿತ್ಯ ವಲಯದ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.